ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 7:30 ರೀ. ಇವತ್ತು ವ್ಲಾಗ್ನ 7:30ಗೆ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಈಗಷ್ಟೇ ಎದ್ದೀವ್ರಿ. ಇವತ್ತು ಭಾಳ ಲೇಟ್ ಐತ್ರಿ ಹೇಳಕ್ಕೆ, ಯಾಕಂತಂದ್ರೆ ನಮ್ಮ ಸಮ್ಮಗ ಒಂದು ಸ್ವಲ್ಪ ಜ್ವರ ಅದು ಬಂದೀವ್ರಿ ರಾತ್ರಿ ಎಲ್ಲ. ಹಾಗಾಗಿ ರಾತ್ರಿ ಎಲ್ಲ ಎಚ್ಚರ ಇದ್ದ ನಿದ್ದೆ ಹತ್ಬಿಡ್ತ್ರಿ ಹೊತ್ತೊಂಟ, ಅಂದ್ರೆ 4 ಗಂಟೆ 5 ಗಂಟೆಗೆ ನಿದ್ದೆ ಹತ್ಬಿಡ್ತು. ಎಚ್ಚರಿಕೆನೇ ಆಗಲಿಲ್ಲ ರೀ. ಸಮ್ಮಗೊಂದು ಸ್ವಲ್ಪ ನೆಗಡಿ ಜ್ವರ ಭಾಳ ಬಂದ್ಬಿಟ್ಟವ್ರಿ. ಅದ್ರ ಸಲೇಕ ಎದ್ದೇ ಇಲ್ರಿ ಇಡ್ತಕ. ಈಗ ಅಷ್ಟೇ ಎದ್ದಿದ್ದೇವ್ರಿ. ಅವ್ವ ಅಂತ ನೀರಿಗೆ ಹಚ್ಚಾಡ್ರಿ. ಈಗ ಒಲೆ ಅದು ಇದು ಮಾಡ್ಕೊಟ್ಟು ನೀರಿಗೆ ಹಚ್ಚಾಡ್ರಿ. ಸೂರ್ಯಮುತ್ಯ ನೋಡ್ರಿ ಈಗ ಎಲ್ಲಿ ಬಂದನ್ ತಿರ್ಗಾಸಿ ಅಂತೇಳಿ ನೋಡ್ರಿ. ಸೂರ್ಯಮುತ್ಯ 7:30ಗೆ ಇಲ್ಲಿ ಬಂದನ್ರಿ ತಿರ್ಗಾಸಿ. ಈಗ ಅಷ್ಟೇ ಇದ್ದೀವಿ, ನಾ ಏನು ಕೆಲಸನೂ ಇಲ್ರಿ. ನಾ ಅವ್ವ ನೀರಿಗೆ ಅಷ್ಟೇ ಹಚ್ಚಾಳ, ನಾ ಕಸ ಬಾಂಡೆ ಎಲ್ಲ ಮಾಡಬೇಕು. ಗುಬ್ಬಿಗಳು ಹಕ್ಕಿಗಳು ನೋಡ್ರಿ ಹೆಂಗೆ ಓಡ್ಯಾಡ್ಕತ್ತಾವ. ಸೂರ್ಯಮುತ್ಯ ಅಂತೂ ನೋಡ್ರಿ ಎಷ್ಟು ಚಂದ ಬಂದನ. ಜೋಳದ ಹೊಲಗಳು ನೋಡ್ರಿ ಹೆಂಗೆ ಕಾಣ್ಸಕತ್ತಾವ. ಈಗ ಹೋಗಿ ಮೊದ್ಲು ಬಡ ಬಡ ಅಂತೇಳಿ ಎಲ್ಲ ಕಸ ಅದು ಹುಡ್ಕೋತೀನಿ ರೀ. ರಾಶಿಯಾಗಿಯೂ ತೊಗರಿ ಹೊಲ ನೋಡ್ರಿ ಪೂರ್ತಿ ಹೆಂಗೆ ಕಾಣಿಸ್ಕತ್ತಾವ ಈಗಂತ್ರ. ಅವಾಗ ಬೆಳೆ ಇರ್ಬೇಕಾದ್ರೆ ಹೆಂಗೆ ಕಾಣಿಸ್ತೀವಿ, ಈಗ ನೋಡ್ರಿ ಹೆಂಗೆ ಕಾಣಿಸಕತ್ತಾವ ಅಂಥೇಳಿ. ನೋಡ್ರಿ ನಮ್ಮ ಸಮೃದ್ಧಿ ಅಂತರ ಕುಂತಾಡ್ರಿ ಕ್ಯಾನಿನೊಳಗೆ. ಎಲ್ಲವ ಸಮೃದ್ಧಿ ಹಂಗೆ ಹೇಳ್ಬೇಕಂತಾಳೆ ನೋಡ್ರಿ ಈಕಿನ ಕುಂದ್ರವ ಅಂತಂದ್ರೆ ಥಂಡಗಿರ್ತದ, ಆ ಕಡೆ ಈ ಕಡೆ ಓಡಾಡ್ತಾಳ್ರಿ ಪರ್ಚಿ ಮ್ಯಾಗ. ಅದ್ರ ಸ್ಲೇಕ ಇದ್ರಾಗ ಕುಂದ್ರಸ್ಬಿಡ್ತೀನಿ ರೀ ಈಕಿ. ಈಗ ನೋಡ್ರಿ ಕಸ ಬಂಡೆ ಎಲ್ಲ ಆಗ್ಯದ್ರಿ. ಈಗ ಕುರಿ ದೊಡ್ಡಿ ಒಂದು ಸ್ವಲ್ಪ ಹುಡುಕ್ಬೇಕ್ರಿ. ಈಗ ಕುರಿ ದೊಡ್ಡಿ ಹುಡುಗ್ಲಕ್ ಹೊಂಟೀನಿ ರೀ. ನೋಡ್ರಿ ಈಗ ಒಂದು ಸ್ವಲ್ಪ ಉರಿ ಕಮ್ಮಾಗ್ಯಾವ. ರಾತ್ರಿಗೆಲ್ಲ ಒಂದು ಸಲ ಇದು ಮಾಡ್ಲಕತ್ತಿದ. ಈಗ ಹಾಡ ಕೇಳ್ತಾನಂತ್ರಿ. ಹಾಂ ಇಡ್ತಕ ನೋಡಿಲ್ಲ ಪಪ್ಪ ಬಂದಾಗ ನೋಡ್ಬಾರ್ದು ಸಾಕು. ಹೇಗಿದೆ ಕಸ ಹೊತ್ಕಿಸಿಂದ್ರ ಹೋಗಿ. ಈಗ ನೋಡ್ರಿ ಜಳಕ ಅದೆಲ್ಲ ಐತ್ರಿ. ಈಗ ನೀರು ತೊಗೊಂಡು ಹೋಗ್ತೀನಿ ರೀ. ಚಾ ಅಂತ ಮಾಡ್ಯಾರ್ರಿ ಅವರ, ಯಾಕಂದ್ರೆ ಯಜಮಾನ್ರ ದೌಡನೆ ಹೋದ್ರಿ ಅವರು, ಅವ್ರಿಗೆ ಚಾ ಮಾಡಿಕೊಟ್ಟಾರ್ರಿ. ಚಾ ಅದ ರೀ, ಅದೇ ಚಾ ಬಿಸಿ ಮಾಡಬೇಕು.
ನಾನು ಕುಡ್ದಿಲ್ಲ.
ನೀನು ಕುಡ್ದಿಲ್ಲ?
ಕುಡ್ದಿಲ್ಲ.
ಕಣ್ಣಿಗೆ ಏನೋ ಬಿತ್ತು ನೋಡಪ್ಪ ನಂಗೆ ಕಸ.
ಕಸ.
ಈಗ ಚಾ ಬಿಸಿ ಮಾಡ್ಕೊಂಡು ಕುಡಿಬೇಕ್ರಿ. ನಾವು ಅವನು ಕುಡ್ದಿಲ್ಲ, ನಾವು ಕುಡ್ದಿಲ್ಲ. ಈಗ ನೀರು ತೊಗೊಂಡು ಹೋಗ್ತೀನಿ ರೀ ಅಡ್ಗೆಗೆ. ಸಮೃದ್ಧಿ ಅಳ್ಳಕತ್ತಾಳ ನೋಡ್ರಿ. ಈಗ ಅಡ್ಗೆ ನೀರು ತೊಗೊಂಡಾಗ ಸಮೃದ್ಧಿಗೆ ಎತ್ಕೋತೀನಿ. ಕೊಡ ಅಂತರ ತುಂಬ್ಕೊಳಕತ್ತೀನಿ ರೀ. ಕೊಡ ತುಂಬ್ತಂದ್ರ ಸಾಕ್ರಿ, ಅರ್ಧನೇ ಹೋಯ್ತೀನಿ. ನಮ್ಮ ಸಮೂಹನ್ ಮನ್ಯಾಗ ಇರ್ತಾನ. ಈಗ ನೋಡ್ರಿ ಚಾ ಬಿಸಿ ಮಾಡ್ಯಾಡ್ರಿ ಅವ್ವ, ಚಾ ಕುಡಿತೇವ್ರಿ. ಈಗ ನಮ್ಮ ಸಮೃದ್ಧಿನ ಕೂತಾಡ್ರಿ ಇಲ್ಲೇ. ಈಗ ಚಾ ಕುಡ್ದ ಸಮೃದ್ಧಿಗೆ ನೀರ ಒಂದು ಸ್ವಲ್ಪ ಲೇಟ್ ಮಾಡಾಕ್ತೀನಿ ರೀ, ಯಾಕಂದ್ರೆ ಥಂಡಿ ಭಾಳ ಅಂದ್ರೆ ಭಾಳ ಥಂಡಿ ರೀ. ಅದಕ್ಕೆ ಸಮೃದ್ಧಿಗೆ ನೀರಂತೂ ಈಗ ಹಾಕಲ್ರಿ. ಸಮೂನು ಚಾ ಕುಡಿತಾರ, ನಾವು ಚಾ ಕುಡಿತೇವ್ರಿ ಈಗ ಎಲ್ಲರೂ. ಅವ್ವ ನಾನು ಸಮು ಮೂರು ಮಂದಿ ಚಾ ಕುಡಿಕತ್ತಿದ್ದೇವ್ರಿ. ಈಗ ಚಾ ಕುಡ್ದ ರೊಟ್ಟಿ ಮಾಡ್ತೀನಿ ರೀ ಮೊದ್ಲ. ಲವ ಸಮೃದ್ಧಿ ನಂಗೆ ನೋಡ್ಲಿಕತ್ತಾಳ್ರಿ ನಮ್ಮ ಸಮೃದ್ಧಿ. ಈಗ ನೋಡ್ರಿ ರೊಟ್ಟಿ ಮಾಡೋದಾಯ್ತ್ರಿ. ನಂದ ರೊಟ್ಟಿ ಮಾಡಿ ತೆಗ್ದೀನಿ ರೀ. ಈಗ ಅವ್ವ ಅಂತ ಬೆಂಡಿಕಾಯಿ ಖಾರ ಕುಟ್ಲಕ್ಕ ಬೆಂಡಿಕಾಯಿ ಹುರ್ಕೊಲ್ಕತ್ತಾರ್ರಿ ಅವರು. ನಂದು ರೊಟ್ಟಿ ಮಾಡೋದಾಗ್ಯದ್ರಿ. ನೋಡ್ರಿ ಬೆಂಡಿಕಾಯಿ ಹುರ್ದು ಬೆಂಡಿಕಾಯಿ ಖಾರ ಕುಟ್ಲಕತ್ತಿದೇವು. ಅದಕ್ಕೆ ಬೆಂಡಿಕಾಯಿನ ಹುರ್ಕೊಲ್ಕತ್ತಾರ್ರಿ ಅವರು. ನೋಡ್ರಿ ಎಣ್ಣೆ ಹಚ್ಚಿ ಬೆಂಡಿಕಾಯಿ ಹುರ್ಕೊಳಕತ್ತಾಳ್ರಿ. ರೊಟ್ಟಿ ಮಾಡಿ ತೆಗ್ದೀನಿ ರೀ ಇಲ್ಲೇ ಒಲೆ ಮ್ಯಾಗನ.
ಬೆಂಡೆಕಾಯಿ ಹುರಿಯೋ ಆಗ್ಯಾವ್ರಿ, ಈಗ ತೆಕೊಲಿಕತ್ತಾಳ್ರಿ. ಬೆಂಡೆಕಾಯಿ ಹುರಿದ್ಮೇಲೆ ಮೆಣಸಿನ್ಕಾಯಿ ಹುರ್ಲಿಕ್ಕೆ ಹಾಕ್ಲತ್ತಾಳ್ರಿ. ಈಗ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಎಣ್ಣೆ ಹಚ್ಚುತ್ತಾಳ್ರಿ. ಬೆಂಡೆಕಾಯಿಗೆ ಎಣ್ಣೆ ಹಚ್ಚೋದಾಳ್ರಿ. ಈಗ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹುರ್ಲಿತ್ತಾಳ್ರಿ. ನೋಡ್ರಿ, ಊಟ ಅದೆಲ್ಲ ಐತ್ರಿ, ಎಲ್ಲ ಕೆಲಸನ ಆಗ್ಯದ. ಈಗ ಸದ್ಯ ಬಟ್ಟೆ ಹಾಕೊಂಬರ್ತೀನಿ ರೀ. ನೋಡ್ರಿ, ನಮ್ಮ ಸಮೃದ್ಧಿ ಮಕ್ಕೊಂಡಿದ್ದಾಳ. ಸಮೃದ್ಧಿ, ಏ ಸಮೃದ್ಧಿ, ನೀರು ಹಾಕ್ಬಿಟ್ಟಿದ್ರಿ, ಮಕ್ಕೊಂಡಿದ್ದಾಳ ಈಗಷ್ಟೇ. ಆಕಿಗಿನ ಏನು ಮೇಕಪ್ ಮಾಡಿಲ್ರಿ ಆಕಿಗೆ, ತಲೆಯದ ಈಗಬೇಕು ನಾ. ಹಾಯ್ ಸಮೃದ್ಧಿ. ನೋಡ್ರಿ, ನಮ್ಮ ಸಮರ್ಥ ಸೇಟ್ ಇವತ್ತ ಸ್ವಲ್ಪ ಆರಾಮಾಗ್ಯದ್ರಿ ಇವತ್ತು. ಈಗ ರಾತ್ರಿಗೆ ಭಾಳ ಜ್ವರ ಇದ್ದವ್ರಿ, ಈಗ ಕಮ್ಮಿ ಆಗ್ಯಾವ. ಹಾಗೆ ಆಟ ಆಡ್ಲಕತ್ತ ನೋಡ್ರಿ ಇಲ್ಲೇ. ಈಗ ನೋಡ್ರಿ, ನಾವು ಕಡ್ಲಿ ಸುಡ್ಲಿಕತ್ತಿದೇವ್ರಿ. ಸುಟ್ಟಿ ಕಡ್ಲಿ ಭಾಳ ಮಸ್ತ್ನಾಗ ಆತವ್ರಿ ಟೇಸ್ಟ್ ಆಗಿ.
ಮಮ್ಮಿ ನನ್ನ.
ತಾಂಬ ಕಡೆ ಬಿ ತಾಂಬ, ಕಡೆ ಬಿ ತಾಂಬ.
ಅಲ್ಲಿ ತಂದಿವಿ.
ತಂದಿದಿ. ಎರಡು ಕುರಿ ಬಿಡ್ಬಾ ನಿಂದ್ರು.
ಗೋರಿ.
ಕಡ್ಲಿ ಸುಡ್ಬಾಕಿದ್ ಒಂದ್ ಜರ.
ಪಪ್ಪ.
ಪಪ್ಪ, ಕಡ್ಲಿ ಸುಡ್ಬಾನು.
ಪಪ್ಪ, ಪಪ್ಪ.
ಈ ಮಣ್ಣಿನೊಳಗ ಸುಟ್ಟಿ ಕಡ್ಲಿ ಭಾಳ ಅಂದ್ರ ಭಾಳ ರುಚಿ ಆತವ್ರಿ.
ತಿಲ್ಲಿ. ತಿಲ್ಲಿ.
ಪೇಪರ್ಗಿನ ತೊಂಬರೋ ಒಂದು.
ಪೀಪವ.
ಹತ್ತತ್ ಬಿಡು.
ಹತ್ತತ್ತು ತಿನ್ನಮ್ಮಿ.
ನಾ ಸುಡ್ಬೇಕಲ್ಲ ಮಗ.
ಒಂದು ಉದ್ದ ಕಟ್ಟಿಗೆ ತಗೋ ಯಾವ.
ನಾ ಹತ್ತಲಾಗ್ಯದ. ಉರಿನೇ ಹತ್ತಲಾಗೈತಿ.
ಅಯ್ಯೋ, ಬುಗ್ಗಿನ ಹತ್ತದ.
ಗಾಳಿ ಇರ್ತದಲ್ಲ.
ಆ ಕಡೆ ಹಚ್ಚ, ಆ ಕಡೆ.
ನಮ್ ತಿನ್ನಮ್ಮಿ.
ಇಲ್ಲಿ ನೋಡ್ರಿ ಈಗ.
ಈಗ್ರಿ.
ಕಡ್ಲಿ ಸುಡ್ಲಕತ್ತೀವ್ರಿ.
ಕಲ್ಲಿ ಸುಳ್ಳೆತ್ತೀವ್ರಿ.
ತಿಲ್ಲಕ.
ತಿಲಕ್ರಿ.
ಹತ್ತಲ್ದೆ ಅದು ಏಟ್ ಹಚ್ತೀನಿ ಅಟ್ಟೆ ಸುಟ್ಟ ಆರ್ಲತ್ತ.
ಪೇಪರ್ದಾಗ ಬರೋ ಹತ್ತು.
ಮಮ್ಮಿ, ಪೀಪ ತಗೋ ಹತ್ತುತ್ತಾರ. ಮಮ್ಮಿ, ಪೀಪ ತಗೋ ಹತ್ತುತ್ತಾರ.
ಹತ್ತತ್ ಮಗ ಈಗ.
ಅದು ಹತ್ತುತ್ತು ತಿನ್ನ ಮಮ್ಮಿ.
ಸುಡ್ಬೇಕಲ್ಲ ಓ ಮಗ, ಏನಾಯ್ತು? ಸರಿ, ನೀ ದೂರ ಸರಿ, ದೂರ ಸರಿ ನೀ.
ಆ ಬುಟ್ಟಿ ತೆಗಿ ಬುಟ್ಟಿ.
ಸರಿ ಅಪ್ಪು.
ಒಂದು ಕಟ್ಟಿಗೆ ತಗೋ ಕೈಯಾಗ ನೀ.
ಓ ಸೇಟ್, ನೋಡ್ಬಾರ, ಇವು ಬಕ್ಕು ಸುಡ್ತಾವನು.
ಕಳಸಿ ಈ ಕಡೆ ಇದು ಸುಳ್ಳು. ಅದೇ ತಾವು ಸುಟ್ಟು.
ಹಾ.
ಎತ್ತಿ ಈ ಕಡೆ ಬರ್ರಿ.
ಕರ್ಕ.
ಇಲ್ಲ.
ತುಂಬದ ಕಟ್ಟಿಗೆ ಇರ್ತದೇನ?
ಸರಿ ಸಮ್ಮ ಆತ.
ಸಮೃದ್ಧಿ ನೋಡ್ಲಿಕ್ಕ. ಇದು ಆಸವಾಗಿ ಕಡೆ ತಳಗಿಂದ.
ಕೊಲ್ಲಿ ಕಲ್ಲಿ.
ತಳ್ಳಗ್ ಮಾಡ್ಬೇಕಿದ್ ಹಂಗೆ.
ತಳಗ ಮಾಡಪ್ಪ. ಹೋಗಿ ಹೊಂಟದ.
ಯಾರಿಗ ಹೊಂಟ? ಅಕ್ಕಿ ಹೊಂಟದನ?
ಅವನಿಗೆ ಹೊಂಟದ, ಓಡಿ ಬಂದ ನಿನ್ ಮುದ್ಗಲಕ್ಕ. ತಲ್ಲ ಮಾಡಂಗೆ ಕರ್ಕಂಗ. ದಸ್ತಿ ಎದಕ್ಕ ಹೋಗಿ ಹೊಂಟದ? ದಸ್ತಿ ಮನ್ಯಾಗ ನಾನು ನಿನ್ನ ಹಣೆ.
ಏ ಚರ್ಗಿ ತಗೊಂಬಲೆ.
ತಮ್ಮ ಸರಿ ಕೊಡೋ ಪಪ್ಪಾಗ.
ಸರಿಗೆ ಕೊಡು ತಪ್ಪ, ಸರಿ ಕೊಡು. ತಲೆ ವರ್ಷ.
ತಳಗ್ ಮಾಡಿ ಗೊತ್ತ.
ಇನ್ನ ಇಲ್ಲ, ಹತ್ತಿಲ್ಲ.
ಇಲ್ಲಿ
ಪುಟಾಣಿನೇ ಅದ ಒಳಗ.
ಮಾಡ್ತೇನೆ. ಸರಿ ಸರಿ ಕೊಟ್ರೆ ದಸ್ತಿ ಕೊಡ್ಬಾರ್ದು.
ಚರ್ಗಿ ತೊಂಬರೋ.
ಸರಿಗೆ ಹೋಗಿ ಮೊದಲು.
ಕಡ್ಡಿ ಹಾಕಿಲ್ಲ ನಾ, ಬರೀ ಇದ್ರ ಮೇಲೆ ಸುಟ್ಟಿನ, ಇದಾಗಲ್ಲ. ಸಮುಖಾಯ್ ಪುಟಾಣಿ ಹಾಕೋ ಬರ್ರಿ. ಒಮ್ ಗಂಗಾ ತಮ್ಮ, ಗಂಗಾ ತಮ್ಮ ಅಯ್ಯಮ್.
ಇನ್ನೊಮ್ಮೆ.
ಬಟ್ಟೆ ಹಾಕೈತಿನ.
ಹಸಿ.
ವಾಸನೆ ಗಂಗ ವಾಸನೆ ಮೇಲೆ ಹೋಗು. ವಾಸನೆ ಬಾಗಿಲು ಬಡಿದ ಕಲ್ಲು ಹಾಕಿ ಕಲ್ಲು ತೆಗಿತಾಳೆ.
ತಮ್ಮು ಏನ್ ತಿಲ್ಲತ್ತೀರಿ ಪಪ್ಪ ನೀ?
ಅಲ್ಲಿ.
ಯಾರು ಸುಟ್ರ ತಮ್ಮು? ನೀ ಸುಟ್ಟಿದ್ಲ? ಹಂಗ ಹಂಗ ಒಂದೊಂದು ಆಯ್ಬೇಕು,
ಆಯ್ತು ಆಯ್ತು, ಅಲ್ಲೇ ಆಯ್ತು, ಅಲ್ಲೇ ಅವು.
ಹಿಂಗ.
ಒಂದು ಒಂದು ಆಯ್ಬೇಕು ಅವು.
ಸುಳ್ಳುತ್ತವ ಸುಳ್ಳುತ್ತವ.
ನಾ ಐದು ಕೊಡ್ತೀನಿ ನಿಂದ್ರ. ಹಂಗ ದಾಣಿಗ ಪೇಟ್ ಚಂದ ಹೋಗ್ಯಾವ ನೋಡಿ. ಕೈ ಸುಡ್ತಾವನ್ನ
ಈ ಬೇಕಾದಾಗ.
ಸಮೃದ್ಧಿಗೆ.
ಹ್ಮ್.
ನಾ ಒಂದ್ ವರ್ಷ ನಿಂದ್ರ ನಕ್ಕಿತ್ತಿಲ್ಲ ಮುಂದೋಣಿ.
ಹೋಗ್ ನೀನು ತಿನ್ಬ.
ಅದು ನೋಡು. ನೆರಡ್ಸು.
ಈಗ ಬರ್ತಾವ ನೋಡಿ, ಒಂದ್ ನಿಮಿಷ ಹೋಗಲ್ಲ ಅವು ಕುರಿಗಳು.
ಹೋಗಿ ಎಲ್ಲೋಡ್ಗ.
ಸಮೃದ್ಧಿ ಬಾ.
ಹೋಗ್ ಹೋಗ್. ಅವ್ರೇ ತಿನ್ನತ್ತಾರ ನೋಡ್ಲತ್ತಾರ ಅಕ್ಕಿ ಬಿಟ್ಟು ಬಿಟ್ಟು.
ಸುಟ್ಟಾವ. ಕೇಳಿದ್ರ ಬಡ ಬಡ.
ಅಯ್ಯಯ್ಯ.
ನೋಡ್ರಿ ಕಳ್ಳಿ ನೋಡ್ರಿ ಎಷ್ಟು ಚಂದ ಆಗ್ಯಾವ, ಫುಲ್ ಬಟಾಣಿ ಥರ ಆಗ್ಬಿಡ್ತಾವ್ರಿ. ನಾವು ಹಂಚಿನಾಗ ಕಳ್ಳಿ ಹುರ್ಕೊಂಡ್ ತಿನ್ನಕ್ಕಿಂತ ಇದ್ರ ಹಿಂಗ ಮಣ್ಣಿನ ಮೇಲೆ ಕುಟ್ಟಿವ ಭಾಳ ಅಂದ್ರ ಭಾಳ ರುಚಿ ಆಗತ್ತಾವ್ರಿ ಇವು.
ಎಲ್ಲ.
ಕೈ ಕೈ ಸುಟ್ಟತಿಲ್ಲ. ಕಡೆ ಬೆಂಕಿ
ಶೇಂಗಾ ಹಿಂಗೆ ಮಾಡ್ಬೇಕು.
ಹಿಂಗ್ ಮಾಡು
ಹಿಂಗ್ ಮಾಡಿ
ಹೊಲ್ದಾಗ ಸುಟ್ಟಿ.
ತೆಗಿಬೇಕು ನಾವು.
ಇನ್ನೇ ಸವಾಲ್ ಅಂತೀನಿ ಬಿಟ್ರೆ ತಗೊಳಿ ಬಿಡ್ಲತ್ತಾರ ಅವ್ರು. ಈ ವರ್ಷ ಭಾಳ ಲೇಟ್ ಮಾಡಿದ್ರು ಅವ್ರು ಶೇಂಗಾ ಎಲ್ಲ.
ಹಿಂಗ.
ಹತ್ತಿ ಬಿಡ್ಸೋದು ಬಂತಲ್ಲ. ಒಳಗ ಹತ್ತಿ ಅಂತೀನಿ ಸಾಕು. ಏ ಹಂಗ ಮಣ್ಣದ ಹಾಕ್ಬಿಡು ಸಮು. ಏನ್ ಸುಲ್ಕೊಳ್ಳಿ ಚಲೋ ಆಗ್ಯಾವ ಕಳ್ಳಿ ಹಂಗ ಸಮು.
ಸೂಪರ್ ಆಗ್ಯಾವ.
ಒಳಗೆ ಒಟಾಣಿನಾಗ ಒಂದೊಂದು ಹತ್ಯಾವ.
ಆಗಸ್ತನೇವ ನಮಗಿಲ್ಲಿ ಹತ್ರ ನಿಮ್ಮ ಮಮ್ಮಿ.
ಒಟಾಣಿ ಆಗ್ಯದಲ್ಲ. ತಿನ್ನು. ಸಮೃದ್ಧಿ ಯಾಕೆ ಅಳಗತ್ತಿದಿ? ಹಾಯ್ ಹಾಯ್, ಮ್ಯಾಲ ಮ್ಯಾಲ ಬರ್ತಾವ ಸರಿ ನಿಂಗೆ. ಹಾಯ್ ಹಾಯ್, ಇವು ಏನ ಹೋಗಲಿಗತ್ತೇಳಿ. ಹಾಯ್ ಹಾಯ್ ನಡಿ. ಹಾಯ್, ಅವು ಮೈಯಲ್ಲೇ ಏನ ಇಟ್ಟು ಜಲ್ದಿ. ಹಾಯ್ ಶೋ ಹೂ ಹಾಯ್. ಆಯ್ತು ನೋಡಿ, ಮೈಯಲ್ಲೇ ನೋಡು, ಇಲ್ಲೇ ನಿಂತ್ಬಿಡ್ತಾವ. ಹಾಯ್, ಕಳ್ಳಿ ಅಂತೂ ಭಾರಿ ಮಸ್ತ್ನಾಗ್ಯಾವ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ್ರಿ. ನಾನು ಒಂದು ಸ್ವಲ್ಪ ಕಳ್ಳಿ ತಿಂದ್ರಿ, ನಾ ಬಟ್ಟೆ ಒಗಿ ಹೊಟ್ಟೆ ಇಟ್ಟೀನಿ ರೀ, ಬಟ್ಟೆ ಒಗಿ ಇಟ್ಟ ಕಳ್ಳಿ ಸುಟ್ಕೊಂಡು ತಿಂದೇವ್ರಿ. ಈಗ ಬಟ್ಟೆ ಒಗಿಬೇಕ್ರಿ ನಾ. ಹಾಯ್ ಸಮೃದ್ಧಿ, ಕಿಲಾಡ್ಗ ಸಮೃದ್ಧಿ ಕಿ ಕಡೆ ನೋಡ್ಗ.
ಅವ್ರ ಅಣ್ಣಂಗೆ ಹಂಗ ನೋಡ್ಲತ್ತ.
ಸಮುದಿ ಬಾ ಈ ಕಡೆ ಬಾ.
ಇಲ್ಲಾಂದ್ರೆ ಆರ್ ಜನ.
ಎಲ್ಲೋತಿ ಎಲ್ಲೋತಿ ಈಗ? ಏ ಸಮೃದ್ಧಿ, ಕಿ ಕಡೆ ನೋಡಿ, ಅಕ್ಕಿ ಕಡೆ.
ಕೂತೀನಿ.
ಯಾರಿಗೆ? ಆಕಿ ಕೊಡ್ಬೇಡಪ್ಪ, ತಿನ್ನಲ್ಲಕಿನ.
ತಂಗಿಗೆ. ಏಳ್ಕು.
ಕೊಡ್ಬಾರ್ದು ತಂಗಿ, ಕೊಡ್ಬಾರ್ದು. ಗಂಟ್ಲ ಸಿಗಾಕೋತಾಳಕಿ. ಇನ್ನ ಸಣ್ಣ ಕಳಲ್ಲ ಆಕಿ, ಅದಕ್ಕೆ ಕೊಡ್ಬಾರ್ದು.
ಅಲ್ಲಿ ಹೋತ ಅಂದಾಗ ದಾರಿ ಬರ್ತಾವ.
ಅವನಿಗೆ ಸರಿ ಅಂತಾಳ.
ನೀ ಸರಿ ಅಂತ ಸರಿ ತಮ್ಮ, ಆ ಕಡೆ ಹೋದ ಸರಿ.
ಸರಿ, ನೀ ಪಪ್ಪನ ಮೇಲೆ ಹೋದ ಅಂತಕಿ.
ಸ್ವಲ್ಪ ದಾರಿ ಬಿಡಲೇ ನೀ.
ಈ ಕಡ್ದು ಬಿಡು, ಈ ಕಡ್ದಂತ ಹೋಗವ್ವ ನೀ.
ಇಲ್ಲ, ಅದೆಲ್ಲ.
ಸಮೃದ್ಧಿ, ಈ ಕಡೆ ಬಾಮಿ. ಈಗ ನೋಡ್ರಿ, ನಾನು ಸಮ್ಮು ಕಳ್ಳಿ ಹೊಲಕ್ಕೆ ಬಂದಿದ್ದೇವ್ರಿ. ಕಳ್ಳಿ ಹೊಲಕ್ಕೆ ಎದಕ್ಕೆ ಬಂದಿದ್ದೇವೆ ಅಂತ ಹೇಳಿ ಈಗ
ಮಮ್ಮಿ ಕೂಡ ಬಂದ. ಕೂಡ ಬಂದ.
ಅಲ್ಲಿ ನೋಡ್ರಿ, ಒಂದು ಸಲ್ಕಿ ತೊಗೊಂಬಂದಾನ್ರಿ. ಬ್ಯಾಡಪ್ಪ ಅಂತ ಹೇಳಿದ್ರು ಕೇಳಿಲ್ರಿ. ಆರಾಮಿಲ್ಲ, ಏನೂ ಇಲ್ಲ, ಬ್ಯಾಡ ಮನ್ಯಾಗ ಕುಂದ್ರ ಅಂದ್ರೆ ಕುಂದ್ರಲಿಲ್ರಿ. ಇಲ್ಲಿ ಹೊಲಕ್ಕೆ ಬಂದಾನ. ಬಂದಲ್ಲಿ ಸಲ್ಕಿ ತೊಗೊಂಡ, ಸಲ್ಕಿ ಎಳಿಲಿಕತ್ತಾನೆ, ನಾನು ಗಳೆ ಹೊಡಿತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು. ಕಡ್ಲಿ ಹೊಲಕ್ಕೆ ಎದಕ್ಕೆ ಬಂದೇವಪ್ಪ ಅಂತಂದ್ರಿ, ಕಡ್ಲಿ ಪಲ್ಯ ಆಗ್ಯದಲ್ರಿ, ಅದಕ್ಕೆ ಒಂದು ಸ್ವಲ್ಪ ಕಡ್ಲಿ ಪಲ್ಯ ಉಡ್ಕೊಂಡು ಹೋದ್ರೈತಿ ಅಂತೇಳಿ ಬಂದೀನಿ ರೀ. ಇವತ್ತು ಕಡ್ಲಿ ಹೊಲಕ್ಕೆ ಒಂದು ತಡ್ಡಕ್ಕೆ ಕಡ್ಲಿ ಪಲ್ಯ ಉಡ್ಕೋತೀನಿ ರೀ. ಸಂಜೆ ಕರೆ ಆಯಿತು ಅಥವಾ ಮುಂಜಾನೆ ಆಯಿತು, ತಾಳಸ್ಲಕತ್ತದ ರೀ. ಅದಕ್ಕೆ ಒಂದು ತಟ್ಟಕ್ಕೆ ಕಡ್ಲಿ ಪಲ್ಯ ಉಡ್ಲಿಕ್ಕೆ ಬಂದೀನಿ ರೀ. ಸಮು ಅಂತ ಗಳೆ ಹೊಡ್ಲಿಕತ್ತ ನೋಡ್ರಿ. ಹಾಯ್ ಮಾಡು ಸಮು, ಸಮು ಹಾಯ್ ಮಾಡು. ಆರಾಮಾಗ್ಯದ? ಹಾಂ, ಈ ಒಂದು ತಟ್ಟಕ ಕಡ್ಲಿ ಪಲ್ಯ ಉಡಿತೀನಿ ರೀ. ಒಂದು ಇಷ್ಟಿಷ್ಟು ಉಡ್ಕೊಂಡಂದ್ರೆ ಸಾಕು, ನಾವಿರೋದ ಮೂರು ಮಂದಿ ರೀ. ಅದಕ್ಕೆ ಒಂದು ಸ್ವಲ್ಪ ಉಡಿತೀನಿ ರೀ. ಇವತ್ತು ಫಸ್ಟ್ ಟೈಮ್ ರೀ ಕಡ್ಲಿ ಪಲ್ಯ ಉಡ್ಲಿಕತ್ತಿದ್ದು. ಕಡ್ಲಿ ಹಾಕಿದ್ಮೇಲೆ ಕಡ್ಲಿ ಚಲೋ ಆಗ್ಯದ ರೀ. ಈಗ ಉಡ್ಲಿಕ್ಕೆ ಬಂದ್ರಿ ಪಲ್ಯ. ನಾವು ಕಡ್ಲಿ ಪಲ್ಯ ಉಡ್ದ್ರನ್ನ ಕಡ್ಲಿ ಚಂದ ಗಿಡ ಹೊಡಿತಾವ್ರಿ. ಹಾಗಾಗಿ ಈಗ ಕಡ್ಲಿ ಪಲ್ಯ ಉಡ್ಲಿಕ್ಕೆ ಬಂದಿ ನೋಡ್ರಿ ನಾನು. ಒಂದ ಕುಂಚಿಗೆ ತರ್ಬೇಕಂತ ಅನ್ಕೊಂಡ್ರಿ, ಕುಂಚಿಗೆ ತರ್ಲಿಲ್ರಿ. ಇದ ತಗೊಂಡ್ ಏಯ್ ಪಲ್ಯ ಇವತ್ತು ಸಮು ಸಲ್ಕಿ ಇಲ್ಲ ಆಡ್ಸ್ಬೇಡ, ಆ ಕಡೆ ಆಡ್ನಿ, ಕಕಡೆ ಕಕಡೆ ದಂಡಿಗೆ ಹೋಗು. ಇಲ್ಲಿ ಪಪ್ಪ ಹೊಡಿತಾನೆ, ಇದು ಪಲ್ಯ ಖರಾಬತ್ತು, ಹೋಗು ದಂಡಿಗೆ ಹೋಗಪ್ಪು, ಆ ಕಡೆ ದಂಡಿಗೆ ಹೋಗು.
ಇನ್ನೊಂದು ತನಕ.
ಇಲ್ಲಿ ಬೇಡ. ಈಗ ಎದ್ದು ಕೈಯಿಂದ ಪಟ ಪಟ ಅಂತ ಹೇಳಿ ಕಡ್ಲಿ ಪಲ್ಯ ಕಡ್ಲಿ ಇರ್ತೀನಿ ನೋಡ್ರಿ ನಾನು.
ನಾನು ಕಲಿಪಲ್ಲ.
ಕಡ್ಲಿ ಪಲ್ಯ ಹಂಗಲ್ಲಪ್ಪು, ಹಂಗೆ ಕಡಿಬೇಡ, ಸಣ್ಣ ಕಡಿಬೇಕು. ಹ್ಞೂ, ನಿಂಗೆ ಬರ್ಲ ಬಿಡು. ಏ ಕಿತ್ತು ಬಿಡ್ದು. ಹಂಗಲ್ಲು, ಹಿಂಗೆ ಕಡಿಯೋದಿರ್ತದ, ಹಿಂಗೆ ಕಡಿಬೇಕು. ಸುಮ್ ಕೂತ್ರು ನೀ, ಸುಮ್ ಕೂತ್ರು. ಆ ಕಡೆ ಹೊಡಿ ಹೋಗಿ ನಿನ್ ದಂಡಿಗೆ. ಹಾ, ನೀ ಕಡೆ ಹೊಡಿಯಪ್ಪು, ಆ ಕಡೆ ಹೋಗಿ ದಂಡಿಗೆ. ಇಲ್ಲಿ ಬೇಡ, ಇಲ್ಲಿ ಬೇಡ, ಅದ್ರಾಗ ಹೋಗು, ಕಾಲ್ ದಂಡಿಗೆ ಹೋಗಪ್ಪ. ಮತ್ತೆ ಇಲ್ಲಿ ಸಲ್ಕಿ ಹೋಗಿ ತೊಗೊಟ್ ನೋಡ್ಬೇಕು ಹೊಲ್ದಾಗ. ಮತ್ತೀಗ ಕೇಳಿ ಕೇಳಿಲ್ಲ ಅಂದ್ರೆ ಹೋಗು. ನಾನು ನಿಂದ್ರಲಿಪ್ಪ, ತೊಗರಿ ಹೊಲ್ದಾಗ ಹೋಗಿ ತೊಗೊಂಡು ಬರ್ತೀನಿ. ತೊಗರಿ ಹೊಲ್ದಾಗ ಹೋಗೋದು ನೋಡಿ ಬರ್ತೀನಿ ನಾನು. ತೊಗರಿ ಹೊಲ್ದಾಗ ಹೋಗಿ.
ಈಗ ನೋಡ್ರಿ ನಾನಿಲ್ಲಿ ಕಡ್ಲಿ ಪಲ್ಯ ಉಡ್ಲಾಕತ್ತೀನಲ್ರಿ. ಈಗ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತ್ರಿ ಏನು ವಿಷಯ ಅಂತೇಳಿ, ನಾನು ಕಡ್ಲಿ ಪಲ್ಯ ಯಾಕೆ ಕುಡಿಯಕ್ಕೆ ಬಂದೀನಿ ಅಂತೇಳಿ. ಕಡ್ಲಿ ಪಲ್ಯ ಅಂದ್ರೆ ನಮ್ಮ ಯಜಮಾನ್ರಿಗೆ ಭಾಳ ಇಷ್ಟ ರೀ. ಕಡ್ಲಿ ಪಲ್ಯ ಕಡ್ಕೊಂಬರಲ್ಲ ಸಲ್ಯಾಕ ಕಡ್ಕೊಂಬ ಕಡ್ಕೊಂಬ ಅಂಥೇಳಿ ಜಗಾಡ್ಕತ್ತಾರೆ ಅವರು. ಅದ್ರ ಸಲ್ಯಾಕ ಕಡ್ಲಿ ಪಲ್ಯ ಕಡ್ಲಿಕ್ಕೆ ಬಂದೀನಿ ರೀ ಇವತ್ತು ಹೊಲಕ್ಕೆ. ನನಗೂ ಕೆಲ್ಸದಾಗ ಕಡಿಬೇಕಂದ್ರೆ ಕಡಿಯೋದೇ ಆಗಿರ್ಲಿಲ್ಲ ರೀ. ಆದ್ರೆ ಅವ್ರಿಗೆ ಕಡ್ಲಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ. ಹೊಲ್ದಾಗ ಕಡ್ಲಿ ಪಲ್ಯ ಇದ್ರೆ ಕಡ್ಕೊಂಬರಂಗಿಲ್ಲ ಕಡ್ಕೊಂಬರಂಗಿಲ್ಲ ಅಂತಾರೆ ರೀ. ಹಾಗಾಗಿ ಇವತ್ತು ಬಂದು ಏನೇ ಇಷ್ಟು ಕಡ್ಕೊಂಡು ಹೋಗ್ಬೇಕಂತೇಳಿ ಕಡ್ಕೊಂಡು ಹೊಲಕ್ಕೆ ಬಂದೀನಿ ರೀ ಕಡ್ಲಿ ಪಲ್ಯ ನಾನು. ನಮ್ಮ ಮನ್ಯಾಗ ಕಡ್ಲಿ ಪಲ್ಯ ಅಂತಂದ್ರೆ ಎಲ್ಲರೂ ಉಣ್ತಾರೆ ರೀ. ಹಂಗಾಗಿ ಯಜಮಾನ್ರಿಗೆ ಅಂದ್ರೆ ಭಾಳ ಇಷ್ಟ ರೀ ಅವ್ರಿಗೆ. ಅದಕ್ಕೆ ಕಡ್ಲಿ ಪಲ್ಯ ಹೊಲದಾಗೆ ಕಡ್ಲಿ ಪಲ್ಯ ಇಟ್ನಿ, ಕಡ್ಲಿ ಪಲ್ಯ ಮಾಡಲ್ಲ ಮಾಡಲ್ಲ ಅಂತ ಜಗಳ ತೆಗಿಲತ್ತೀರಿ ಅವರು. ಈ ಕಡ್ಲಿ ಪಲ್ಯ ಸಲ್ಯಾಕ ಇವತ್ತು ಮನ್ಯಾಗ ಜಗಳ ಆಡಿ ಬಂದಿದ್ದೇವೆ ರೀ. ಅದ್ರ ಸಲ್ಯಾಕ ಇವತ್ತು ಕಡ್ಲಿ ಪಲ್ಯ ಕಡ್ಲಿಕತ್ತೀನಿ ನೋಡ್ರಿ ನಾನು. ಈಗ ಕಡ್ಕೊಂಡು ಹೋಗಿ ಸಂಜಿಕಿ ಮಾಡ್ಕೊಡ್ತೀನಿ ರೀ ಅವ್ರಿಗೆ ಕಡ್ಲಿ ಪಲ್ಯ. ಕಡ್ಲಿ ಪಲ್ಯ ದಿನ ಒನ್ ಟೈಮ್ ಮಾಡಿದ್ರು ಅವ್ರಿಗೆ ಭಾಳ ಇಷ್ಟ ರೀ ಅವ್ರಿಗೆ ಕಡ್ಲಿ ಪಲ್ಯ ಅಂತಂದ್ರೆ ಅಷ್ಟು ಇಷ್ಟಪಡ್ತಾರೆ ಅವ್ರು. ಕಡ್ಲಿ ಪಲ್ಯ ಇದ್ರೆ ಸಾಕು ರೀ ಅವ್ರಿಗೆ. ಅದ್ರ ಲೆಕ್ಕ ಜಗಳ ಆಡಕತ್ತಾರೆ ಅವ್ರು ಕಡ್ಲಿ ಪಲ್ಯ ಮಾಡಿ ಮಾಡತ್ತೇಳಿ. ಇಷ್ಟು ಕಡ್ದೀನಿ ರೀ, ಈಗ ಇನ್ನೊಂದು ಇಷ್ಟು ಕಡಿತೀನಿ ರೀ.
ನೋಡ್ರಿ.
ಕಡ್ಲಿ ಪಲ್ಯ ಹೆಂಗೆ ಉಡ್ತೀನಿ ನಾನು ನೋಡ್ರಿ, ಕಾಣಿಸ್ತಿರ್ಬೋದು ರೀ ಹೆಂಗದ ನೋಡ್ರಿ.
ಮಮ್ಮಿ ಇಲ್ಲ.
ಈಗ ನೋಡ್ರಿ ಕಡ್ಲಿ ಪಲ್ಯ ಕಡ್ಕೊಂಬಂದೀನಿ ರೀ. ಈಗ ಕಡ್ಲಿ ಪಲ್ಯ ಅಂತ ಎಷ್ಟು ಕಡ್ಕೊಂಬಂದೀನಿ ಅಂತ ತೋರಿಸ್ತೀನಿ ರೀ. ಈಗ ನಾ ಕಸ ಹುಡುಗಿನ ರೀ, ಭಾಂಡೆ ಎಷ್ಟು ತೊಳಿಬೇಕು ಈಗ. ನಾ ಮಧ್ಯಾಹ್ನ ಸಂಜೆ ಟೈಮ್ 5 ಗಂಟೆ ಅಲ್ಲತ್ತರ. ಈಗ ಭಾಂಡೆ ಒಂದಿಟ್ಟು ತೊಳಿಬೇಕು ರೀ. ನಾ ಬಟ್ಟೆ ಅವು ಎಲ್ಲ ಒಣಕಿನಿ, ಕಟ್ಗೆ ತರ್ಬೇಕು ಒಂದಿಷ್ಟು. ಕಡ್ಲಿ ಪಲ್ಯ ನೋಡ್ರಿ, ಇದೊಂದು ಬವಣಿ ಕಡ್ಕೊಂಬಂದೀನಿ ರೀ. ಇವತ್ತು ಸಂಜೆಗೆ ಇದೇ ಕಡ್ಲಿ ಪಲ್ಯನೇ ತಳಸ್ತೇವ್ರಿ ಇವತ್ತು.
ಐರಿ ಆರು ಆರು ಆರು.
ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಹಾಯ್ ಮಾಡ್ತಾನಂತ್ರಿ. ಬಟ್ಟಿಗೆ ಬ್ರಷ್ ಅದಕ್ಕೆ ತೊಗೊಂಡಿದಿ ಮನೆ ತೊಳಿತಾನು
ನಾಳೆ ನಮ್ಮ ಮನೆ
ಮನೆ ಒರ್ಸಕ್ಕ. ಆರಾಮಿದ್ದೀರಿ ಏನು?
ಅನ್ನ ಬಿಟ್ಟಿವಿ.
ನನಗೆ ಆರಾಮಾಗ್ಯದ್ರಿ ಇವತ್ತ.
ನಂಗೆ ಗೊತ್ತನ್ನ ಮಗರಿ.
ಹಾಂ, ಸ್ವಲ್ಪ ಉರಿ ಬಂದೀವ್ರಿ
ಸಲ ಪುರಿ ಮಾಡಿವ್ರಿ.
ಇವತ್ತು, ಆರಾಮಾಗ್ಯದ್ರಿ.
ಗೊತ್ತನ್ನ ಮಗರಿ.
ಸಾಲಿಗೆ ಹೋಲಾರ್ದು ಎಷ್ಟು ದಿನ ಆಯ್ತು ರೀ ನೀವು?
ನಾಳೆ ಸಾಲಿ ಹೋಗ್ಬೇಕು.
ನಾ ಹತ್ತನು ಹೋಗಲ್ಲ.
2-3 ದಿವ್ಸ ಐತ್ರಿ ಅವ್ನಿಗೆ ಸಾಲಿಗೆ ಕಳ್ಸಿಲ್ರಿ ಆರಾಮಿರ್ಲಾರ ಸಲ್ಯಾಕ. ಮತ್ತು ನಿನ್ನ ನಾನು ಬ್ಲಾಗ್ನು ಹಾಕಿರ್ಲಿಲ್ಲ ರೀ ಅದ್ರ ಸಲ್ಯಾಕ. ಸಮ್ಮಗ ಆರಾಮಿರ್ಲಾರ ಸಲ್ಯಾಕ ಬ್ಲಾಗ್ ಹಾಕೋದ್ನು ಅಲ್ಲಿಲ್ರಿ ನನಗೆ. ಈಗ ಆರಾಮಾಗ್ಯದ್ರಿ ಅವನಿಗೆ.
ಅನ್ನ ಮಗನಾಗ ನಾ ಗುರಿ ಬಂದಿಲ್ಲ.
ಆರಾಮಾಗ್ಯದ. ಇವತ್ತು ಬಂದಿಲ್ಲ ರೀ.
ಗುರಿ.
ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿದ ಜಗಳ ನೋಡ್ರಿ ಅವ್ರ ಅಜ್ಜಿ ಸಂಗಟ.
ಮಮ್ಮಿ
ಬಿಸ್ಕಿಟ್ ಬಾಯಿಗೆ ಹಚ್ಕೊಂಡಾಳ ಹುಡುಗಿ.
ಮಮ್ಮಿ ನೀ ಚಲ್ಲಿದ್ವು.
ಅಲ್ಲಿ ನೋಡಿ ಬಿಸ್ಕಿಟ್ ತಿನ್ನೋದು ಸಮೃದ್ಧಿ.
ಮಮ್ಮಿ ನೀ ಚಲ್ಲಿದ್ವು.
ಸರಿ, ಕೈ ಬಿಡು.